ಪರಿಚಯಿಸುತ್ತಿದ್ದೇವೆ ಆಗ್ರಿಲೆಕ್ಟ್ರಿಕ್ನ e-raîtha ಎಲೆಕ್ಟ್ರಿಕ್ ಪವರ್ ವೀಡರ್. ಇದರ ಪೇಟೆಂಟ್ ಪಡೆದ ಮೋಟಾರ್ 20 HP mini ಟ್ರ್ಯಾಕ್ಟರ್ನ ಕಾರ್ಯಕ್ಷಮತೆಯನ್ನು ಹೊಂದಿದೆ. ಒಂದು ಚಾರ್ಜ್ಗೆ 2ರಿಂದ 3 ಗಂಟೆಗಳವರೆಗೆ ನಾನ್ ಸ್ಟಾಪ್ ಓಟ ಮತ್ತು ಮಲ್ಟಿಪಲ್ ಅಟ್ಯಾಚ್ಮೆಂಟ್ಗಳ ಸಪೋರ್ಟ್ನಿಂದ ನಾನಾ ತರ ಫೀಲ್ಡ್ ಕೆಲಸಗಳಲ್ಲಿ ಬಹುಮುಖ ಉಪಯುಕ್ತ. ಇದರ ಆಪ್ ಆಧಾರಿತ ಮಾನಿಟರಿಂಗ್, AI ಶಕ್ತಿಯ ಡಯಾಗ್ನೋಸ್ಟಿಕ್ಸ್ ಮತ್ತು ಸ್ಮಾರ್ಟ್ ಸೆನ್ಸರ್ಗಳು ರೈತರಿಗೆ ಎಲ್ಲ ನಿಯಂತ್ರಣ ಬೆರಳ ತುದಿಯಲ್ಲೇ. ಇನ್ನೂ ಅತ್ಯುತ್ತಮ ಅಂಶ ಏನ್ ಗೊತ್ತಾ? ಒಂದು ಗಂಟೆಗೆ ಕೇವಲ ₹7 ಮಾತ್ರ. ಮೇಂಟೆನೆನ್ಸ್ ಶೂನ್ಯಕ್ಕೆ ಹತ್ರ ಮತ್ತು ಗದ್ದಲ ಅಥವಾ ಕಂಪನ ಬಹುತೇಕ ಇಲ್ಲ.
ಚಿಕ್ಕಣ್ಣ ಅಂತ, ಪಾಕೇಗೌಡನಪಾಳ್ಯ, ಹೆಸರಘಟ್ಟ ಹೋಬಳಿ, ಯಲಹಂಕ ತಾಲೂಕು. ನಮ್ಮ ಹತ್ರ ಸುಮಾರು 5 ಎಕರೆ ಜಮೀನಿದೆ. ಅದರಲ್ಲಿ ಡ್ರ್ಯಾಗನ್ ಫ್ರೂಟು, ಬಟರ್ ಫ್ರೂಟು ಎಲ್ಲ ಬೆಳೆದಿದ್ದೀವಿ. ಅದರಲ್ಲಿ ನಾವು ಒಂದು ಇದರಲ್ಲಿ ಪೆಟ್ರೋಲಲ್ಲಿ ಹಾಕೊಂಡು ಹೊಡೆಯೋ ರೋಟ್ರಿ ತಂದಿದ್ದು. ಅದು ಭಾಳ ವೈಬ್ರೇಷನ್ ಬರೋದು, ಭಾಳ ಕಷ್ಟ ಆಗೋದು. ಈ ಎಲೆಕ್ಟ್ರಿಕ್ ತಂದು ನಮ್ಮ ಜಮೀನಲ್ಲಿ ಹೊಡೆದ್ರು ಅವರು, ನಾನು ಹೊಡೆದೆ, ಭಾಳ ಈಸಿ ಆಗದೆ. ಅದು ಭಾಳ ವೈಬ್ರೇಷನ್ ಬರೋದು ನಮ್ಮದು ಪೆಟ್ರೋಲ್ದು. ಇದು ಒಳ್ಳೆ ಈಸಿ ಆಗದೆ, ಚೆನ್ನಾಗಿ ಕೆಲಸ ಮಾಡ್ಬೋದು. ನಮಗೇನು ಮೈಗೇನು ಇದಾಗೋದಿಲ್ಲ, ಅರ್ಪಣೆ ಆಗೋಲ್ಲ. ಅದರಲ್ಲಾಗಿದ್ದರೆ ಮೈಯೆಲ್ಲ ಶೇಕ್ ಬಂದ್ಬಿಡೋದು. ಇದು ಭಾಳ ಚೆನ್ನಾಗದೆ.
E-raîtha ಎಲೆಕ್ಟ್ರಿಕ್ ಪವರ್ ವೀಡರ್.